ಪ್ರಮುಖ ಸುದ್ದಿಗಳು.
ಕೊರಟಗೆರೆ ತಾಲೂಕಿನ ವರದಿ. ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರಹಳ್ಳಿ ಗ್ರಾಮದ ಮುಕುಂದರಾಯನ ಬೆಟ್ಟದ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸ್ವಚ್ಛತಾ ಶ್ರಮದಾನದ ಸುದ್ದಿ news karnataka 1ರಲ್ಲಿ. ಕಾಳಂಜಿಯಂ ಕಟ್ಟೆ ಗಣಪತಿ ಮಹಿಳಾ ಒಕ್ಕೂಟದ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಕೊರಟಗೆರೆ ಚಳುವಳಿ ದಿನಾಚರಣೆ ಆಚರಣೆಯನ್ನ ಮಾಡಲಾಯಿತು. ಕೊರಟಗೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರಹಳ್ಳಿ ಗ್ರಾಮದ ಮುಕುಂದರಾಯನ ಬೆಟ್ಟದ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತಾ ಶ್ರಮದಾನ ಅಭಿಯಾನ ಕಾರ್ಯಕ್ರಮ ಯಶಸ್ವಿ. ಧಾನ್ ಸಂಸ್ಥೆಯ ಶಶಿಧರ್ ಮಾತನಾಡಿ, ಗ್ರಾಮದಲ್ಲಾಗಲಿ ಬೆಟ್ಟದ ಮೇಲಿರುವ ದೇವಸ್ಥಾನಗಳಲ್ಲಾಗಲಿ ನಾವೆಲ್ಲರೂ ಟ್ರೆಕ್ಕಿಂಗ್ ಎಂದು ಹೋಗುವ ಪ್ರಕೃತಿಯ ತಾಣಗಳಲ್ಲಾಗಲಿ ಪ್ಲಾಸ್ಟಿಕ್ ಇನ್ನಿತರೆ ತ್ಯಾಜ್ಯ ವಸ್ತುಗಳನ್ನು ಬಳಸುವುದರಿಂದ ಕಾಡು ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ಜೀವಕ್ಕೆ ಸಮಸ್ಯೆ ಉಂಟಾಗುತ್ತದೆ. ಆದ್ದರಿಂದ ಇಂದು ನಾವು ನಡೆಸುವ ಸ್ವಚ್ಛತಾ ಚಳುವಳಿಯಿಂದ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಲು ಎನ್ನುವ ನೂತನ ಪ್ರಯತ್ನ ಇದಾಗಿದೆ. ಅದಕ್ಕಾಗಿ ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ಲಾಸ್ಟಿಕ್ ಬಳಸದಂತೆ ಹಾಗೂ ಸ್ವಚ್ಛತೆ ಕಾಪಾಡುವಂತೆ ದೇವಸ್ಥಾನದ ಸುತ್ತಮುತ್ತ ಇರುವ ಕಸ ಕಡ್ಡಿ, ಪ್ಲಾಸ್ಟಿಕ್ ಸೇರಿದಂತೆ ಇತ್ಯಾದಿ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸುವ ಮುಖೇನ
ಫೌಂಡೇಶನ್ ಸಂಸ್ಥೆ ವತಿಯಿಂದ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ನಿರ್ದೇಶಕ ಮಂಡಳಿ, ನಮ್ಮ ಎಲ್ಲ ಸದಸ್ಯರುಗಳು ಈ ದಿನ ಕಳಂಜಂ ಚಳವಳಿ ದಿನಾಚರಣೆ, ಅಂದರೆ ನವೆಂಬರ್ 16ನೇ ತಾರೀಕು ನಾವು ಕಳಂಜಂ ಚಳವಳಿ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟು ಈ ಮುಕುಂದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಚ್ಛತೆ ಬಗ್ಗೆ ನಾವು ಶ್ರಮದಾನವನ್ನು ಮಾಡಬೇಕು ಅಂತ ಹೇಳಿದಾಗ ನೀವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಸಲಹೆ, ಸಹಕಾರ, ಕಷ್ಟ ಕಾಲಕ್ಕೆ ಕೈ ಹಿಡಿಯುವಂಥ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾವು ನಮ್ಮ ದಾನ್ ಫೌಂಡೇಶನ್ ಸಂಸ್ಥೆಯಿಂದ ಕಳಂಜಿಯಂ ಚಳವಳಿ ಕಾರ್ಯಕ್ರಮ ಅಂತ ಹೇಳ್ತೀವಿ. ಅದನ್ನು ಇವತ್ತು ನಾವು ಇಲ್ಲಿ ಆಯೋಜನೆ ಮಾಡಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣಕರ್ತರಾಗಿರ್ತೀರ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಕಳಂಜಿಯಂ ಮಹಿಳಾ ಒಕ್ಕೂಟದ ವತಿಯಿಂದ ಸ್ವಚ್ಛತಾ ಚಳುವಳಿ ದಿನಾಚರಣೆ ನಡೆಸುತ್ತಿದ್ದೇವೆ. ಇಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮದಲ್ಲಿರುವ ನಮ್ಮ ಮಹಿಳಾ ಸಂಘದ ಒಕ್ಕೂಟದ ವತಿಯಿಂದ ಸ್ವಚ್ಛತೆಯನ್ನ ನಡೆಸುತ್ತೇವೆ. ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ ಗ್ರಾಮಗಳನ್ನ ಸ್ವಚ್ಛತೆಯಿಂದ ಇಡುವಂತೆ ತಿಳಿಸುತ್ತೇವೆ ಎಂದು ತಿಳಿಸಿದರು. ಮಹಿಳಾ ಕಾರ್ಯಕರ್ತೆ ಮಾನಮ್ಮ ಮಾತನಾಡಿ, ಮಹಿಳೆಯರೆಂದರೆ ಬರೀ ಮನೆಯಲ್ಲಿ ಕೂತು ಅಡುಗೆ ಮಾಡುವುದು, ಕುಟುಂಬವನ್ನ ನೋಡಿಕೊಳ್ಳುವುದು ಅಷ್ಟೇ ಅಲ್ಲ, ತನ್ನ ಕಾಲಿನ ಮೇಲೆ ತಾನು ನಿಂತುಕೊಂಡು ಸ್ವಯಂ ಉದ್ಯೋಗವನ್ನ ಸೃಷ್ಟಿಸಿಕೊಂಡು ಸ್ವಾವಲಂಬಿ ಜೀವನವನ್ನ ನಡೆಸುವುದರ ಜೊತೆಗೆ ನಾಲ್ಕು ಜನಕ್ಕೆ ಉಪಯೋಗವಾಗುವ ಕೆಲಸಗಳನ್ನ ಸೃಷ್ಟಿಸುವುದು ನಮ್ಮ ಹೆಣ್ಣು ಮಕ್ಕಳ ಕೆಲಸವಾಗಿದೆ. ಗಂಡು ಮಕ್ಕಳಿಗೆ ಸರಿಸಮನಾಗಿ ದುಡಿಯುವುದು, ಯಾರ ಮೇಲೂ ಒತ್ತಡ ಹಾಕದೆ ಯಾರಿಗೂ ಹೊರೆಯಾಗದಂತೆ ಜೀವನವನ್ನ ನಡೆಸುವುದು ನಮ್ಮ ಕಾಳಂಜಿಯಂ ಸಂಸ್ಥೆಯ ಹೆಣ್ಣು ಮಕ್ಕಳ ಉದ್ದೇಶವಾಗಿದೆ. ಅದರಂತೆಯೇ ಸ್ವಚ್ಛತೆಯನ್ನ ಕಾಪಾಡುವುದು ನಮ್ಮ ಆದ್ಯತೆ. ಎಲ್ಲರೂ ಸಹಕರಿಸಿ ಜೊತೆಗೂಡಿ ರೋಗಗಳು ರುಜಿನಗಳು ಬಾರದಂತೆ ಗ್ರಾಮದ ಜನರನ್ನ ಹಾಗೂ ಗ್ರಾಮಗಳನ್ನ ಕಾಪಾಡೋಣ ಎಂದು ಹೇಳಿದರು.
ನಾವು ಕಟ್ಟೆಗಣಪತಿ ಕಾಳಂಜೆ ಮಹಿಳಾ ಕಾಳಂಜೆ ಒಕ್ಕೂಟದಿಂದ ಮುಕುಂದ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಸ್ವಚ್ಛತಾ ಕಾಳಂಜಿಯಂ ಚಳುವಳಿ ದಿನಾಚರಣೆ ಹಮ್ಮಿಕೊಂಡಿದ್ವಿ. ಎಲ್ಲ ಸ್ವಚ್ಛತೆ, ದೇವಸ್ಥಾನ ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ನಿರ್ವಹಿಸಿದ್ವಿ. ಎಲ್ಲರೂ ಈ ಸಂಘದಿಂದ ಭಾಗವಹಿಸಿದ್ದ ನಿರ್ದೇಶಕಿಯರು, ಸಂಘದ ಸದಸ್ಯರು, ಅಸೋಸಿಯೇಷನ್ಗಳು, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ಬೇರೆ ದೇವಸ್ಥಾನದ ಹತ್ರ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಸ್ವಚ್ಛತೆ ಮಾಡಬೇಕು ಅಂತ ಕೋರ್ತೀನಿ.
ಇದೇ ಸಂದರ್ಭದಲ್ಲಿ ಧಾನ್ ಸಂಸ್ಥೆಯ ಶಶಿಧರ್, ಮಾನಮ್ಮ ಉದ್ಯಮ ಕಾರ್ಯಕರ್ತೆ ಹಾಗೂ ಕಟ್ಟೆ ಗಣಪತಿ ಒಕ್ಕೂಟದ ಮಹಿಳಾ ನಿರ್ದೇಶಕಿಯರು, ಸಾರ್ವಜನಿಕರು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯ ಮುಖ್ಯಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಬಸ್ಸುಗಳನ್ನ ಅಡ್ಡಗಟ್ಟಿ ಬಸವನ ಆರ್ಭಟ ಅಟ್ಟಹಾಸ. ಶಾಲಾ ವಾಹನಗಳು, ಖಾಸಗಿ ಬಸ್ಸುಗಳು ಯಾವ ವಾಹನಗಳನ್ನ ಕಂಡರೂ ಗುರುಟು ಹಾಕಿಕೊಂಡು ಗುದ್ದಲು ಹೋಗುವ ಗೂಳಿ ಸಾರ್ವಜನಿಕರಲ್ಲಿ ಆತಂಕ. ನಡು ರಸ್ತೆಯಲ್ಲೇ ಬಸ್ಸುಗಳನ್ನ ಅಡ್ಡ ಹಾಕಿ ಗುದ್ದಲು ಹೋಗುವ ಬಸವ. ಶಾಲಾ ವಾಹನಗಳು ಸಂಚರಿಸುವ ಗೂಳಿಯ ಕಾಟ ಜಾಸ್ತಿಯಾಗಿದೆ ಎಂದು ಸಾರ್ವಜನಿಕರ ಆರೋಪ. ಶಾಲಾ ವಾಹನಗಳು ಸಂಚರಿಸುವಾಗ ಗೂಳಿಯ ಕಾಟ ಜಾಸ್ತಿಯಾಗಿದೆ ಎಂದು ಸಾರ್ವಜನಿಕರ ಆರೋಪ. ಶಾಲಾ ಮಕ್ಕಳಿಗಳಿಗಾಗಲಿ ಸಾರ್ವಜನಿಕರಿಗಾಗಲಿ ಗೂಳಿಯಿಂದ ಯಾವುದೇ ತೊಂದರೆ ಆಗದಂತೆ ಮುಂಜಾಗ್ರತಾ ಕ್ರಮವನ್ನ ವಹಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಗೂಳಿಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರ ಒತ್ತಾಯ.
ಅಲ್ಲಿಂದ ಏನು ಅಲ್ತೇನ್ ಬೇಡ ಅಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಕೇಳಿ ಅಂತ ಹೇಳ ಕೇಳಿ. ಹಾಂ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.